ಫೈನಲಿ 50 ಎಪಿಸೋಡ್ ಕಂಪ್ಲೀಟ್ ಮಾಡಿದ್ವಿ. ಇದೆಲ್ಲ ನಿಮ್ಮ ಪ್ರೀತಿ ಸಹಕಾರದಿಂದಲೇ ಸಾಧ್ಯ ಆಗಿದ್ದು. Hi friends, welcome back to Vprathu story point. ನಾವಿವಾಗ ನೋಡ್ತಾ ಇದ್ದೀವಿ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾಸರಣಿಯ 50ನೇ ಭಾಗವನ್ನು. ತಡ ಮಾಡದೆ ಕತೆ ಒಳಗೋಗೋಣ. ಸೋಫಾ ಮೇಲೆ ಕುಳಿತು ಕಾಫಿ ಕುಡಿಯುತ್ತಿದ್ದವನು ಅವಳು ಹೋದುದನ್ನೇ ಓರೆಗಣ್ಣಲ್ಲಿ ನೋಡಿ ಒಳಗೊಳಗೆ ನಗುತ್ತಿದ್ದನು. ಪ್ರಣತಿಯ ಹಿಂದೆಯೇ ಬಂದ ರೇಖಾ ಮಗ ಅಲ್ಲಿ ಕುಳಿತಿದ್ದುದನ್ನು ನೋಡಿ, ಏನೋ ಗೌತು, ನಿನಗೆ ಯಾವಾಗ ಹೇಗೆ ಮಾತಾಡಬೇಕು ಏನೂ ಗೊತ್ತಾಗಲ್ಲ ನೋಡು, ಸಣ್ಣಗೆ ರೇಗಿ ಅವಳಿಂದೆ ನಡೆದರು. ಬಾಲ್ಕನಿಗೆ ಹೋಗಿ ಕೈಕಟ್ಟಿ ದುಮುಗುಡುತ್ತಾ ನಿಂತಳು. ಅವಳ ಬಳಿ ಬಂದ ರೇಖಾ, ಅವನೇನೋ ತಮಾಷೆ ಮಾಡ್ದ, ಅದಕ್ಕೆ ನೀನು ಕೋಪ ಮಾಡ್ಕೊಳ್ಳೋದಾ? ಕಾಫಿ ಮಾಡಿದ್ದೀನಿ ಬಾ ಪುಟ್ಟ, ಸ್ವಲ್ಪ ಅಳುಕುತ್ತಲೇ ಹೇಳಿದರು. ಅವರತ್ತ ತಿರುಗಿದವಳ ಕಣ್ಣುಗಳು ತುಂಬಿದ್ದವು. ನನಗೆ ಯಾವ ಸಂಬಂಧಗಳ ಬಗ್ಗೆಯೂ ಅಷ್ಟೊಂದು ತಿಳಿದಿಲ್ಲ ಆಂಟಿ. ಅಪ್ಪ ಅಷ್ಟೇ ನನ್ನ ಪ್ರಪಂಚ ಆಗಿದ್ರು, ಹಾಗೆ ಬೆಳೆದವಳು. ಈಗ ತಕ್ಷಣ ಎಲ್ಲನೂ ಒಪ್ಕೊಳ್ಳೋಕೆ ಕಷ್ಟ ಆಗುತ್ತೆ. ನಾನು ಆಂಟಿ ಅಂತ ಕರೆಯೋದ್ರಿಂದ ನಿಮ್ಗೆ ಹರ್ಟ್ ಆಗುತ್ತಾ ಎಂದು ಕೇಳಿದಾಗ, ಅಯ್ಯೋ ಇಲ್ಲ ಪುಟ್ಟ, ನಿನಗೆ ಹೇಗೆ ಇಷ್ಟ ಬರುತ್ತೆ ಹಾಗೆ ಕರಿ, ನಂದೇನೂ ತಕರಾರಿಲ್ಲ, ನೀನು ರೇಖಾ ಅಂದರೂ ಕೂಡ ಓಕೆ, ನಗುತ್ತಾ ಅವಳನ್ನು ನಗಿಸುವ ಪ್ರಯತ್ನ ಮಾಡಿದರು. ಅಯ್ಯೋ ಅಷ್ಟೇ, ಆಮೇಲೆ ದೊಡ್ಡೋರು ಚಿಕ್ಕೋರು ಅನ್ನೋ ಮರ್ಯಾದೆ ಇಲ್ಲ, ದುರಹಂಕಾರ ಅನ್ನೋಕೆ ಶುರು ಮಾಡ್ತಾರೆ ಜನ. ಸೆರಗಿನ ತುದಿ ಅವಳ ಕೈಯಲ್ಲಿ ಮೆಲ್ಲಗೆ ನೋವು ತಿನ್ನುತ್ತಿತ್ತು. ಅಯ್ಯೋ, ಅವನ ಮಾತಿಗೆ ಇಷ್ಟು ತಲೆ ಕೆಡಿಸ್ಕೋತೀಯಾ, ಒಳ್ಳೆ ಹುಚ್ಚುಡ್ಗಿ ಎಂದರು. ನಾನು ನಿಮ್ಮನ್ನು ಏನಂತ ಕರೆದ್ರೆ ನಿಮಗಿಷ್ಟ ಆಗುತ್ತೆ? ಅವರನ್ನೇ ಕೇಳಿದಾಗ ಅವಳ ಮುಗ್ಧತೆಗೆ ನಗು ಬಂದಿತ್ತು ಅವರಿಗೆ. ಅಂಕಲ್, ಆಂಟಿ, ಪಪ್ಪ, ಮಮ್ಮ ಅನ್ನೋ ಇಂಗ್ಲೀಷ್ ಶಬ್ದಗಳು ಅಷ್ಟು ಅಟ್ಯಾಚ್ಮೆಂಟ್ ಫೀಲ್ ಕೊಡಲ್ಲ ಪುಟ್ಟ. ಸೊಗಸಾಗಿ ನಮ್ಮ ಕನ್ನಡದಲ್ಲೇ ಆಯಾ ಸಂಬಂಧಗಳನ್ನ ಹಾಗೆ ಕರೆದ್ರೆ ಅದೊಂಥರ ಕೇಳೋಕೆ ಹಿತವಾಗಿರುತ್ತೆ ಎಂದರು ರೇಖಾ. ಹಾಗಿದ್ರೆ ನಾನು ನಿಮ್ಮನ್ನು ಅತ್ತೆ ಅಂತ ಕರೀಲಾ ಎಂದು ಪ್ರಣತಿ ಹೇಳಿದಾಗ ರೇಖಾರಿಗೆ ಸ್ವರ್ಗವೇ ಕಣ್ಣ ಮುಂದೆ ಬಂದಂತೆ ಭಾಸವಾಗಿತ್ತು. ಖುಷಿಯಿಂದ ಅವಳನ್ನು ತಬ್ಬಿಕೊಂಡು ಬಿಟ್ಟರು. ತುಂಬ ಸಂತೋಷ ಪುಟ್ಟ, ಸಿಕ್ಕೋರ್ನೆಲ್ಲ ಅಂಕಲ್ ಆಂಟಿ ಅಂತಾರೆ ಈಗಿನ ಪೀಳಿಗೆ ಜನ. ಸ್ವಂತದವರನ್ನು ಹಾಗೆ ಕರೆದಾಗ ನಮ್ಮವರನ್ನೋ ಫೀಲ್ ಬರಲ್ಲ, ನೀನು ಹಾಗೆ ಕರೆದ್ರೆ ನನಗೆ ತುಂಬ ಖುಷಿಯಾಗುತ್ತೆ ಎಂದು ಭಾವುಕರಾದರು. ಅವರಿಂದ ದೂರಾದವಳು ನಕ್ಕಳು. ಇರು, ಇಲ್ಲಿಗೆ ಕಾಫಿ ತರ್ತೀನಿ ಎಂದು ಹೇಳಿದಾಗ, ಬೇಡ ಅತ್ತೆ, ನಾನೇ ಬರ್ತೀನಿ ಎಂದು ಅವರ ತೋಳನ್ನು ಹಿಡಿದು ಅವರ ಜೊತೆ ಹೆಜ್ಜೆ ಹಾಕಿದಳು. ಅವರಿಬ್ಬರೂ ಹಾಗೆ ನಗುತ್ತಾ ನಡೆದುಕೊಂಡು ಬರುತ್ತಾ ಇದ್ದುದನ್ನು ನೋಡಿದ ಗೌತಮ್, ಹೋ, ಎರಡು ಜಡೆಗಳು ಸೇರಾಯಿತು, ಇನ್ನು ಮೂರು ಬಾಗಿಲು ಮಾಡಬೇಕಷ್ಟೆ ತನ್ನಲ್ಲೇ ಗೊಣಗಿಕೊಂಡ.
ಅದೇನೋ ನಿಂದು ತಲೆ ಹರಟೆ? ಮಗನನ್ನು ನೋಡಿ ರೇಗಿದರು ರೇಖಾ. ಅತ್ತೆ, ನಮ್ಮನ್ನು ನೋಡಿದ್ರೆ ಕೆಲವು ಜನಗಳಿಗೆ ಹೊಟ್ಟೆ ಉರಿ, ಕೆಲವೊಂದು ಕಮೆಂಟ್ಸ್ಗಳಿಗೆಲ್ಲ ತಲೆ ಕೆಡಿಸ್ಕೊಳ್ಬಾರ್ದು, ಬನ್ನಿ ಹೋಗೋಣ. ಅವನತ್ತ ಕೆಣಕು ನೋಟ ಬೀರಿ ಮುಂದೆ ನಡೆದಳು. ಅವರಿಬ್ಬರನ್ನು ನೋಡಿದ ಗೌತಮ್ ಮುಖದಲ್ಲಿ ತೆಳುಮಂದಹಾಸ ಹರಡಿಕೊಂಡಿತ್ತು. ಕ್ಯೂಟ್ ದೆವ್ವ ಕಣೆ ನೀನು, ಪ್ಲೀಸ್ ನನ್ನ ಜೊತೆಗೆ ಬೇಡ, ನಮ್ಮಪ್ಪ ಅಮ್ಮನೊಟ್ಟಿಗಾದರೂ ಹೀಗೆ ಖುಷಿ ಖುಷಿಯಾಗಿದ್ಬಿಡು. ಅದನ್ನು ನಾನು ಕಣ್ಣು ತುಂಬ ನೋಡಿಕೊಂಡು ಹಾಗೆ ನನ್ನ ದಿನಗಳನ್ನ ಕಳೆದ್ಬಿಡ್ತೀನಿ. ಅವ್ರು ನಿನ್ನಿಂದ ಇದನ್ನೇ ಬಯಸ್ತಾರೆ ಕಣೆ, ತನ್ನೊಳಗೆ ಹೇಳಿಕೊಂಡ. ಪೂಜೆ ಮುಗಿಸಿ ಸೋಫಾ ಮೇಲೆ ಬಂದು ಕುಳಿತಳು ಸುಮಾ. ಸರಿಯಾಗಿ 8ಕ್ಕೆ ಮನೆ ಬಿಡೋಣ ಎಂದಿದ್ದ ವಿವೇಕ್. ಆದರೆ ಆಸಾಮಿ ಇನ್ನೂ ಸುಳಿವಿರಲಿಲ್ಲ. ಒಮ್ಮೆ ಬಾಗಿಲಿನತ್ತ ಇಣುಕಿ ನೋಡಿ ಫೋನ್ ಹಿಡಿದು ಕುಳಿತಳು. ಹಿಂದಿನ ದಿನ ತೆಗೆದ ಫೋಟೋಗಳು ಒಂದಕ್ಕಿಂತ ಒಂದು ಸೊಗಸಾಗಿದ್ದವು. ಅವಳಲ್ಲಿ ಈಗ ಯಾವುದೇ ಒತ್ತಡಗಳಿರಲಿಲ್ಲ. ಯೋಚನೆಗಳಂತೂ ಹತ್ತಿರಕ್ಕೆ ಬರುತ್ತಿರಲಿಲ್ಲ. ಮನಸ್ಸು ಮೆದುಳು ಎರಡು ಖಾಲಿ ಖಾಲಿ. ಈ ಖಾಲಿತನದಲ್ಲೂ ಇಷ್ಟೊಂದು ನೆಮ್ಮದಿ ಇರುತ್ತದೆಂದು ಅವಳಿಗೆ ತಿಳಿದದ್ದು ಇಂದೇ. ಫೋಟೋಗಳನ್ನು ನೋಡುತ್ತಿದ್ದವಳು ಹಾಗೆಯೇ ವಿವೇಕ್ ಧ್ಯಾನದಲ್ಲಿ ಮುಳುಗಿದಳು. ಸರ್, ಅಷ್ಟು ಆಯಾಸ ಇದ್ದರೂ ನೀವು ನನಗೋಸ್ಕರ ತಾನೇ ಹೊರಗಡೆ ಬಂದಿದ್ದು? ಕಾರಿನಲ್ಲಿ ಕುಳಿತವಳು ಧನ್ಯತೆಯಿಂದ ಅವನೆಡೆಗೆ ನೋಡಿ ಕೇಳಿದಳು. ಸ್ಟೇರಿಂಗ್ ಮೇಲೆ ಕೈಯಿಟ್ಟಿದ್ದವನು, ಹೌದು, ಏನು ಗೊತ್ತಾ ಸುಮಾ, ಇಷ್ಟು ವರ್ಷಗಳು ನನ್ನ ಜೀವನದಲ್ಲಿ ಒಂದು ಹೆಣ್ಣಿನೊಟ್ಟಿಗೆ ಸ್ನೇಹ ಸಲಿಗೆಯಿಂದ ಇದ್ದಿದ್ದು ಅವಳೊಬ್ಬಳೊಟ್ಟಿಗೇನೆ. ಆದರೆ ಅವಳು ಮಧ್ಯಂತರದಲ್ಲೇ ನನ್ನಿಂದ ದೂರ ಆಗಿಬಿಟ್ಲು. ಅನಂತರ ಪ್ರಣತಿ, ಅವಳು ತುಂಬ ಮುಗ್ಧ ಹುಡುಗಿ. ಬಹುಶಃ ನನಗೊಬ್ಳು ತಂಗಿ ಇದ್ದಿದ್ರೆ ಹಾಗೇ ಇರ್ತಿದ್ಲೇನೋ. ಅವಳಲ್ಲಿ ನಾನು ಒಮ್ಮೊಮ್ಮೆ ನನ್ನನ್ನೇ ನೋಡ್ತೀನಿ. ಆದರೆ ಇವರಿಬ್ಬರಿಗೂ ಹೋಲಿಸಿದ್ರೆ ನೀವೊಂಥರ ಸ್ಪೆಷಲ್ ನನ್ನ ಲೈಫಲ್ಲಿ. ಯಾಕಂದರೆ ನಾನು ಬಯಸ್ದೆ ನನ್ನ ಲೈಫಲ್ಲಿ ಉತ್ತಮ ಗೆಳತಿಯಾಗಿ ಸಿಕ್ಕಿದ್ರಿ ನೀವು. ಅದೇನೋ ನಿಮ್ಮ ದುಃಖ, ನೋವು, ಹತಾಶೆ, ಕಂಗೆಟ್ಟ ಆ ಮುಖ ನೋಡೋಕೆ ಆಗಲ್ಲ ನನಗೆ ಎಂದನು. ಅವಳ ತಲೆ ಬಾಗಿತ್ತು. ಈಗ ಅದೆಲ್ಲ ನೆನಪಾಗಿ ಅವಳೊಳಗೆ ಒಂದು ತರಹದ ಹೇಳಲಾಗದ ಪುಳಕ ಉಂಟಾಗಿತ್ತು. ವಿವೇಕ್ನನ್ನು ನೋಡುವ ಕಾತರತೆ ಹೆಚ್ಚಾಗಿತ್ತು. ಅವನಿಗಾಗಿ ಆಗಾಗ ಬಾಗಿಲು ಇಣುಕಿ ನೋಡುವ ಕೆಲಸ ಶುರುವಾಯಿತು ಅವಳದು. ನಿನ್ನ ಮೆದುಳನ್ನು ಖಾಲಿಯಾಗಿಡು, ಸ್ವಚ್ಛ ನೀರಿನಂತಿರು. ನೀನು ಹಾಗೆ ಖಾಲಿಯಾಗಿದ್ದೆ ಆದರೆ ನೀನು ವಿನ್ನರ್ ಆಗೋದನ್ನು ಯಾವುದರಿಂದಲೂ ತಡೆಯೋಕೆ ಸಾಧ್ಯ ಇಲ್ಲ. ಬ್ರೂಸ್ಲಿ ಅವರ ಕೋಟೊಂದನ್ನು ಹೊತ್ತ ಗುಡ್ ಮಾರ್ನಿಂಗ್ ಮೆಸೇಜ್ ಬಂದಿತ್ತು ಅವನ ಕಡೆಯಿಂದ. ಓದಿದವಳ ಮುಖದಲ್ಲಿ ತೆಳುಮಂದಹಾಸ ಪಸರಿಸಿತು. ಅವಳಲ್ಲಿದ್ದ ಜಡತ್ವವೆಲ್ಲ ತೊಡೆದು ಹೋದಂತೆ ಆಗಿತ್ತು ಆ ಕ್ಷಣ. ಚೈತನ್ಯದ ಚಿಲುಮೆಯಂತೆ ಎದ್ದು ಬಾಗಿಲಿನ ಬಳಿ ಬಂದಳು.
ಅವನು ಕಾಣದಾದಾಗ ಅವನ ಮನೆಯ ಮುಂದೆ ಹೋಗಿ ನಿಂತಳು. ಅದೊಂದು ಅಪಾರ್ಟ್ಮೆಂಟ್ ಆಗಿದ್ದ ಕಾರಣ ಅವರಿಬ್ಬರ ಮನೆ ಅಕ್ಕಪಕ್ಕವೇ ಇದ್ದವು. ವಿವೇಕ್ ಸರ್? ಬಾಗಿಲ ಮೇಲೆ ಮೆಲುವಾಗಿ ತಟ್ಟಿದಳು. ಬಂದು ಬಾಗಿಲು ತೆಗೆದವನ ಮುಖ ಪೂರ್ತಿಯಾಗಿ ಇಳಿದು ಹೋಗಿತ್ತು. ಅವನನ್ನು ನೋಡಿ ಭಯಗೊಂಡವಳು, ಸರ್ ಏನಾಯಿತು? ಆತಂಕದಿಂದ ಅವನೆಡೆಗೆ ಬಂದಳು. ಸೋಫಾ ಮೇಲೆ ಕವುಚಿ ಕುಳಿತವನ ಬಳಿ ಬಂದು ನಿಂತಳು ಸುಮಾ. ಅವನ ಹಣೆ ಮುಟ್ಟಿ ನೋಡಿದಳು. ಕೆಂಡದಂತೆ ಸುಡುತ್ತಿತ್ತು. ಭಯಗೊಂಡವಳು ಕುತ್ತಿಗೆ ಬಳಿ ಒಮ್ಮೆ ನೋಡಿದಳು. ಹಿಂದಿನ ರಾತ್ರಿ ಮಳೆಯಲ್ಲಿ ನೆಂದ ಪ್ರಭಾವ ಅವನಿಗೆ ವಿಪರೀತ ಶೀತವಾಗಿತ್ತು. ತಕ್ಷಣ ಅವನನ್ನು ಎಬ್ಬಿಸಿಕೊಂಡು ಹೊರನಡೆದಳು. ಅವನೆಷ್ಟೇ ಬೇಡವೆಂದರೂ ಸುಮ್ಮನಾಗಲಿಲ್ಲ. ಕೊನೆಗೆ ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟು ಮಾತ್ರೆಯ ಚೀಟಿ ಬರೆದುಕೊಡುವವರೆಗೂ ಅವಳಿಗೆ ಸಮಾಧಾನವಿರಲಿಲ್ಲ. ಎಗ್ಗಿಲ್ಲದೆ ಏರಿಳಿಯುತ್ತಿದ್ದ ಎದೆಬಡಿತ ಆಗ ಸಹಜ ಸ್ಥಿತಿಗೆ ಮರಳಿತ್ತು. ವಿವೇಕ್ ಅವಳನ್ನು ಅಚ್ಚರಿಯಿಂದ ನೋಡುತ್ತಿದ್ದ. ಬಗೆದಷ್ಟು ವಿಸ್ಮಯಗಳನ್ನು ತುಂಬಿಕೊಂಡ ನಿಗೂಢ ಕಂದರದಂತೆ ಕಂಡಿದ್ದಳು ಸುಮಾ ಅವನಿಗೆ. ಕಾರಣ, ಒಂದು ದಿನವೂ ತನ್ನ ಬಗ್ಗೆ ಹೇಳಿಕೊಳ್ಳದವಳು, ಕಡೆಗೆ ಒಂದು ಸ್ಕೂಟಿಯನ್ನು ಸಹ ಇಟ್ಟುಕೊಳ್ಳದವಳು ಇಂದು ಅವನ ಕಾರ್ ಚಲಾಯಿಸಿಕೊಂಡು ಅವನನ್ನು ಆಸ್ಪತ್ರೆಗೆ ಕರೆದು ತಂದಿದ್ದಳು. ಅವಳ ಕಾತರ, ಭಯ ಅವನಲ್ಲಿ ಏನೋ ಒಂದು ರೀತಿಯ ಆತ್ಮೀಯ ಭಾವನೆಯನ್ನು ಹುಟ್ಟುಹಾಕುತ್ತಿತ್ತು ಅವಳ ಮೇಲೆ. ಡಾಕ್ಟರ್ ಕೊಟ್ಟ ಮೆಡಿಸಿನ್ ಕ್ರಮೇಣ ಮೈಯಲ್ಲಿ ಸೇರಿ ವಿವೇಕ್ನ ಜ್ವರದ ತಾಪ ಸ್ವಲ್ಪ ಸ್ವಲ್ಪವೇ ಕಡಿಮೆಯಾಗುತ್ತಾ ಬಂದಿತ್ತು. ಸುಮಾ ಮಾಡಿಕೊಟ್ಟ ರವೆಗಂಜಿಯ ಪ್ರಭಾವವೋ ಅಥವಾ ಡಾಕ್ಟರ್ ಕೊಟ್ಟ ಮಾತ್ರೆಯ ಪ್ರಭಾವವೋ ವಿವೇಕ್ ಒಂದು ನಿದ್ರೆಯ ಬಳಿಕ ಸ್ವಲ್ಪ ಮಟ್ಟಿಗೆ ಗುಣಮುಖನಾಗಿದ್ದ. ಕಣ್ಣು ತೆರೆದು ಸುತ್ತಲೂ ನೋಡಿದವನಿಗೆ ಕಂಡದ್ದು ಸುಮಾಳ ಗಾಬರಿ ಹೊತ್ತ ಮುಖ. ತಕ್ಷಣ ಏಳಲು ಹೋದವನು ತಲೆ ತಿರುಗಿದಂತಾಗಿ ಅಲ್ಲೇ ಮಲಗಿದನು. ಸರ್, ಈಗ ಹೇಗಿದೆ ಜ್ವರ? ಗಾಬರಿಯಿಂದ ಅವನ ಬಳಿ ಬಂದವಳು ಅವನ ಹಣೆಯನ್ನು ಮುಟ್ಟಿ ನೋಡಿದಳು. ಈಗ ಸ್ವಲ್ಪ ಪರವಾಗಿಲ್ಲ ಸುಮಾ. ಧ್ವನಿ ಸುಸ್ತು ತುಂಬಿದ್ದರೂ, ಮುಖದ ಮೇಲೆ ಆಯಾಸ ಎದ್ದು ಕಾಣುತ್ತಿದ್ದರೂ ಆ ಕಿರುನಗು ಮಾತ್ರ ಮಾಸಿರಲಿಲ್ಲ. ಅವನ ಅಂದಕ್ಕೆ ಆ ಕಿರುನಗು ಒಂದು ರೀತಿಯ ಮುಕುಟವಿದ್ದಂತೆ. ನಿನ್ನೆ ಮಳೇಲಿ ನೆಂದ ಪ್ರಭಾವ ನೋಡಿ ಎಷ್ಟು ಕೆಂಡದ ಹಾಗೆ ಸುಡ್ತಿತ್ತು ಮೈ. ಸದ್ಯ ಈಗ ಜ್ವರ ಇಳೀತಲ್ಲ, ದೇವ್ರಿಗೆ ದೀಪ ಹಚ್ಚಬೇಕು. ಕಾಫಿ ಮಾಡ್ಕೊಂಡು ಬರಲಾ ಸರ್? ಪಟಪಟನೆ ಮಾತನಾಡಿದಳು. ಅವಳನ್ನು ಕರೆದು ಪಕ್ಕಕ್ಕೆ ಕೂರಿಸಿಕೊಂಡವನು, ಸುಮ್ಮ, ನಾನು ನಿನ್ನ ಬಗ್ಗೆ ಯಾವತ್ತೂ ಏನನ್ನೂ ಕೇಳಿಲ್ಲ, ಈಗಲೂ ಸಹ ನಾನು ಕೇಳಲ್ಲ. ಆದರೆ ನಿನಗೆ ನನ್ನ ಜೊತೆ ಯಾವಾಗ ಹೇಳಬೇಕನ್ಸಿದ್ರೂ ಯಾವುದೇ ಮುಜುಗರ ಸಂಕೋಚ ಪಟ್ಕೊಳ್ದೆ ಹೇಳ್ಕೊಳ್ಬೇಕು. ಇಂದು ನೀನು ನನಗೆ ಗೆಳತಿ ಮಾತ್ರ ಅಲ್ಲ, ತಾಯಿ ಸ್ಥಾನವನ್ನು ತುಂಬಿಬಿಟ್ಟೆ ಎಂದವನು ಅವಳ ಮಡಿಲಲ್ಲಿ ತಲೆ ಇಟ್ಟನು.
ಅವನ ಹಠಾತ್ ವರ್ತನೆ ಅವಳಲ್ಲಿ ನಡುಕ ಹುಟ್ಟಿಸಿದರೂ ಕ್ಷಣದಲ್ಲೇ ಸಾವರಿಸಿಕೊಂಡವಳು ಅವನ ತಲೆಯನ್ನು ಮೆಲ್ಲಗೆ ನೇವರಿಸುತ್ತಾ ಹಾಗೆಯೇ ಕುಳಿತಳು. ಪ್ರಣತಿಗೆ ಇಡೀ ದಿನ ಒಬ್ಬಳೇ ಸಮಯ ಕಳೆಯೋದು ಬೋರನಿಸತೊಡಗಿತ್ತು. ಆಗ ನೆನಪಾದ ವಿವೇಕ್ ಅವಳಿಗೆ. ತಡ ಮಾಡದೆ ಅವನಿಗೆ ಕಾಲ್ ಮಾಡಿದಳು. ಸುಮಾಳ ಮಡಿಲಲ್ಲಿ ಮಲಗಿದ್ದವನಿಗೆ ಸೊಂಪಾದ ನಿದ್ರೆ ಹತ್ತಿತ್ತು. ಫೋನ್ ಸದ್ದು ಕೇಳಿ ಬೆಚ್ಚಿದವನಂತೆ ಎಚ್ಚರಗೊಂಡನು. ಸುಮಾ ಫೋನ್ ತೆಗೆದು ವಿವೇಕ್ ಕೈಗೆ ಕೊಟ್ಟಳು. ಹನಿಬಿ ಎಂದು ಸೇವಾದ ಹೆಸರನ್ನು ನೋಡಿ ಅವಳು ಬೇರೆ ಏನನ್ನೋ ಅರ್ಥೈಸಿಕೊಂಡು ಮುಗುಳು ನಕ್ಕಳು. ಫೋನ್ ಎತ್ತಿದವನು ಹಲೋ ಎಂದ. ಆದಷ್ಟು ಬಳಲಿದ ದನಿಗೆ ಜೀವ ತುಂಬಲು ಶಕ್ತಿ ಮೀರಿ ಪ್ರಯತ್ನಿಸಿದ. ಹಾಯ್ ವಿವೇಕ್, ಏನಿವತ್ತು ಒಂದು ಕಾಲ್ ಕೂಡ ಮಾಡಿಲ್ಲ? ನಾನು ಮರ್ತೋದೆ ಅಲ್ವಾ? ಒಂದೇ ಉಸಿರಿನಿಂದ ಕೇಳಿದವಳ ರೀತಿಗೆ ನಗುವುಕ್ಕಿ ಬಂದಿತ್ತು ಅವನಿಗೆ. ಸುಮಾ ಅವರಿಬ್ಬರಿಗೂ ಪ್ರೈವಸಿ ಕೊಡುವ ಉದ್ದೇಶದಿಂದ ಅಲ್ಲಿಂದ ಎದ್ದು ಹೋಗಲು ಸಿದ್ಧಳಾದಳು. ಎದ್ದು ನಿಂತವಳ ಕೈ ಹಿಡಿದ ವಿವೇಕ್ ಕೂರುವಂತೆ ಸನ್ನೆ ಮಾಡಿ ಫೋನ್ ಸ್ಪೀಕರ್ ಆನ್ ಮಾಡಿದನು. ಸಂಬಳ ಕೊಡೋ ದಣಿ ನೀವು, ನಿಮ್ಮನ್ನ ಮರೆಯೋಕ್ಕಾಗುತ್ತಾ ಮೇಡಮ್? ಅವನ ಮಾತಿಗೆ ಪ್ರಣತಿ ಮುಖದಲ್ಲಿ ನಗು ಅರಳಿತು. ಹೌದಾ? ಹಾಗಿದ್ರೆ ಆ ಸಿಡುಕ್ಮೋತಿ ಹತ್ರ ಪರ್ಮನೆಂಟ್ ಜಾಬ್ ರಿಲೀವ್ ಮಾಡಿಬಿಟ್ರಾ? ಮುದ್ದಾದ ನಗು ತೇಲಿ ಬಂದಿತ್ತು. ಆ ದನಿ ಸುಮಾಗೆ ಪರಿಚಿತವಾದದ್ದು, ಹೆಚ್ಚಾಗಿ ಆತ್ಮೀಯವಾದದ್ದು. ಕೇಳಿದವಳ ಕಣ್ಣುಗಳು ಅದ್ಯಾಕೋ ಅವಳಿಗೆ ಗೊತ್ತಿಲ್ಲದೆ ಮಂಜಾದವು. ನಾನು ಬಿಡ್ತೀನಿ ಅಂದರೂ ಅವನು ನನ್ನ ಬಿಡಬೇಕಲ್ಲ, ನನ್ನ ಬೆನ್ನತ್ತದ ಬೇತಾಳ ಅವನು. ಹೋಗಲಿ ಬಿಡು, ಹೇಗಿದೆ ಅಲ್ಲಿ? ಅಮ್ಮ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರಾ ಎಂದನು. ಹೌದು, ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಆದರೆ ನನಗೆ ಯಾಕೋ ತುಂಬ ಬೋರ್. ಹೌದು, ನೀನು ನಿನ್ನೆ ನನ್ನ ಬಿಟ್ಟವನು ಕೆಳಗೂ ಇಳಿದೆ ಹಾಗೆ ಹೊರಟೋದೆ ಯಾಕೆ? ಅತ್ತೆ ನಿನ್ನ ಬೈತಾ ಇದ್ರು ಎಂದಳು. ಅವಳ ಮಾತನ್ನು ಕೇಳಿ ಇಬ್ಬರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಪ್ರಣತಿ, ಏನಂದೆ ನೀನು? ವಿವೇಕ್ ಅಚ್ಚರಿಯಿಂದ ಕೇಳಿದ. ಯಾಕೋ ವಿವೇಕಣ್ಣ, ಕಿವಿ ಹೋಯ್ತಾ? ಯಾಕೆ ನನ್ನ ಹಾಗೆ ಬಿಟ್ಟೋದೆ ಅಂದೆ ಪುನರುಚ್ಚರಿಸಿದಳು. ಆಹಾ, ಅದಲ್ಲ, ಅದಾದಮೇಲೇನೋ ಹೇಳ್ದಲ್ಲ ಎಂದನು. ಯಾಕೋ, ಏನಂದೆ ನಾನು? ರೇಗುವಂತೆ ಹೇಳಿದಳು. ಅಮ್ಮನ್ನ ಏನಂತ ಕರೆದೆ ನೀನು? ಕೇಳಿದ. ಏನಂತ ಕರೆದೆ? ಅತ್ತೆ ಅಂದೆ ಎಂದವಳಿಗೆ ನಿಧಾನಕ್ಕೆ ಹೊಳೆದಿತ್ತು. ಅಯ್ಯೋ ವಿವೇಕಣ್ಣ, ಅವರು ನನಗೆ ಸಂಬಂಧದಲ್ಲಿ ಅದೇ ತಾನೇ ಆಗಬೇಕು ಎಂದು ಸರಿಪಡಿಸಲು ನೋಡಿದಳು.
ಹೌದು, ನಾನು ಬೇರೆ ಏನೂ ಅರ್ಥ ಮಾಡ್ಕೊಂಡಿಲ್ಲಪ್ಪ, ಕಾಣದವನಂತೆ ಹೇಳಿದನು. ಹೌದು, ನಾನು ಹೇಳೋದು ನಿಜ, ಮೊಗ ಉಬ್ಬಿಸಿ ಹೇಳಿದವಳ ಮಾತಿಗೆ ನಗು ತಡೆಯಲಾಗಲಿಲ್ಲ ವಿವೇಕ್ಗೆ. ಸುಮಾ ಅಂತೂ ಅವಳ ಮಾತನ್ನು ಕೇಳುತ್ತಾ ಕಳೆದು ಹೋಗಿದ್ದಳು. ಪ್ರಾಣಸಖಿಯ ಧ್ವನಿ ಮನಸ್ಸಿಗೆ ಅದೇನೋ ಇಂಪಾದ ಸಂಗೀತ ಕೇಳುವಂತೆ ಭಾಸವಾಗುತ್ತಿತ್ತು. ವಿವೇಕಣ್ಣ, are you fine? ಯಾಕೆ ನಿನ್ನ ಧ್ವನಿ ಹೀಗಿದೆ? ಹಲೋ ಎಂದಾಗಲೇ ಅವನ ಧ್ವನಿ ಮಾಮೂಲಿಯಾಗಿಲ್ಲ ಅನಿಸಿತ್ತು ಅವಳಿಗೆ. ಪ್ರಣತಿ ತನ್ನ ಮೇಲೆ ಇಟ್ಟಿರುವ ಅವಳ ಅಟೆನ್ಷನ್ ನೋಡಿ ಹೃದಯ ತುಂಬಿ ಬಂದಿತ್ತು ವಿವೇಕ್ಗೆ. ನಿನಗೆ ಹೇಗೆ ಗೊತ್ತಾಯಿತು ನನಗೆ ಹುಷಾರಿಲ್ಲ ಅಂತ ಎಂದ. ಏನು ಹುಷಾರಿಲ್ವಾ? ಏನಾಯಿತು ವಿವೇಕಣ್ಣ, ಹೇಗಿದೆಯಾ ಈಗ? ಗಾಬರಿಯಿಂದ ಕೇಳಿದಳು ಪ್ರಣತಿ. ನಾನೀಗ ಆರಾಮಾಗೇ ಇದ್ದೀನಿ, ನೀನು ಮೊದಲು ಈ ಟೆನ್ಷನ್ ಬಿಡು, ನಾನು ಆರಾಮಾಗೇ ಇದ್ದೀನಿ, ಸ್ವಲ್ಪ ಮೈ ಬೆಚ್ಚಗಾಗಿತ್ತು ಅಷ್ಟೆ ಎಂದವನು ಸುಮಾಳ ಕಡೆಗೆ ಕೃತಜ್ಞತೆಯ ನೋಟ ಬೀರಿದನು. ಪ್ರಣತಿ ಒಂದರ್ಧ ಗಂಟೆ ವಿವೇಕ್ ಜೊತೆ ಮಾತನಾಡಿ ಫೋನ್ ಇಟ್ಟಳು. ಆದರೆ ಅವಳಿಗೆ ತಿಳಿದಿರಲಿಲ್ಲ ಅವಳಾಡುವ ಪ್ರತಿ ಮಾತುಗಳನ್ನು ಇನ್ನೆರಡು ಕಿವಿಗಳು ಕೇಳುತ್ತಾ ಅವಳ ರೂಮಿನ ಹೊರಗೆ ನಿಂತಿವೆ ಎಂದು. ಭೇಷ್, ನಿನ್ನ ಈ ನೆಗ್ಲಿಜೆನ್ಸಿ ತುಂಬ ಇಷ್ಟ ಆಯಿತು ನನಗೆ. ಕೈಯಲ್ಲೇ ಫೋನ್ ಹಿಡಿದಿದ್ದ ವಿವೇಕ್ ಬಂದ ಮೆಸೇಜ್ ನೋಡಿ ತಲೆಯೊತ್ತಿಕೊಂಡನು.
Thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.